ಗಾಂಧಿ ಬಜಾರ್ ಬೆಣ್ಣೆ ಗೋವಿಂದಪ್ಪ ಛತ್ರಕ್ಕೆ ಹತ್ರ ಇರುವ ದೇವಾಲಯಕ್ಕೆ ಬಂದಿದ್ದೇವೆ, ಮಠಕ್ಕೆ. ನೋಡಿ, ಗೋವಿಂದಪ್ಪ ರಸ್ತೆ, ಗಾಂಧಿ ಬಜಾರು. ಇಲ್ಲಿ ವ್ಯಾಸರಾಜರ ಸೋಸಲೆ ಮಠ ಇದೆ. ಶ್ರೀ ರಾಘವೇಂದ್ರ ಸ್ವಾಮಿ ಗುರು ಸಾರ್ವಭೌಮರ 353ನೇ ಆರಾಧನಾ ಮಹೋತ್ಸವ ನಡೆಯುತ್ತಿದೆ. ಬನ್ನಿ, ದೇವಾಲಯಕ್ಕೆ ಹೋಗಿ, ಮಠಕ್ಕೆ ಹೋಗಿ ಸ್ವಾಮಿಯ ದರ್ಶನ ಮಾಡಿಕೊಳ್ಳೋಣ. ನೋಡಿ. ಈ ದೇವಾಲಯದ ಪಕ್ಕದಲ್ಲೇ ಬೆಣ್ಣೆ ಗೋವಿಂದಪ್ಪ ಛತ್ರ ಕೂಡ ಇದೆ. ಗುರುವಾರ ರಥ ಕೂಡ ಇದೆ ಬೆಳಗ್ಗೆ 10 ಗಂಟೆಗೆ. ಶ್ರೀ ರಾಘವೇಂದ್ರ ಸ್ವಾಮಿಯ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ. ನೋಡಿ, ಶ್ರೀ ವ್ಯಾಸರಾಜರ ಮಠ ಸೋಸಲೆ, ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ 353ನೇ ಆರಾಧನಾ ಮಹೋತ್ಸವ ನಡೆಯುತ್ತಿದೆ. ಬನ್ನಿ, ದೇವಾಲಯ ಮಠದ ಒಳಗೆ ಹೋಗೋಣ. ನೋಡಿ, ಎಷ್ಟು ಚೆನ್ನಾಗಿ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ ಮಹೋತ್ಸವಕ್ಕೆ, ಆರಾಧನಾ ಮಹೋತ್ಸವಕ್ಕೆ. ಇಲ್ಲಿ ನಾಗರಕಲ್ಲು ಕೂಡ ಇದೆ. ಬನ್ನಿ, ಪ್ರದಕ್ಷಿಣೆ ಹಾಕೋಣ. ಪನ್ನಾಗಾಧಿಪತಿ ದೇವ ಅನಂತೋ ನಾಮ ನಾಮತಃ ನಿತ್ಯಂ ನಾಗರಾಜ ನಮೋಸ್ತುತೆ. ನೋಡಿ, ಗುರು ಸಾರ್ವಭೌಮರ ಕೂಡ ಇದ್ದಾರೆ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಭಜಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನುವೆ. ಮಠದ ದರ್ಶನ ಮಾಡಿಸ್ತಾ ಇದ್ದೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಓಂ ಶರವಣ ಭವಾಯ ನಮಃ. ಓಂ ಶರವಣ ಭವಾಯ ನಮಃ. ಓಂ ಶರವಣ ಭವಾಯ ನಮಃ. ಓಂ ಶರವಣ ಭವಾಯ ನಮಃ. ಗಣಪತಿ.
ಶ್ರೀ ಆಂಜನೇಯ ಸ್ವಾಮಿ, ಗರುಡ ದೇವರು. ನೋಡಿ, ನವಗ್ರಹ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ. ಶಿವ ಪಾರ್ವತಿ ಗಣಪತಿ ದೇವರು. ನೋಡಿ, ದರ್ಶನ ಮಾಡಿಕೊಳ್ಳಿ. ಬಸವಣ್ಣ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಗುರು ರಾಯರ ದರ್ಶನ ಮಾಡಿಸುತ್ತೇವೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರಂ ಏಕದಂತ ಶಿವಾರ್ಪಣಂ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೋಡಿ, ದೇವಾಲಯದ ಒಳಗಡೆ ದೀಪಗಳಿಂದ ಅಲಂಕಾರ ಮಾಡಿದ್ದಾರೆ ಸುತ್ತಲೂ.
ದಯವಿಟ್ಟು ಕ್ಷಮಿಸಿ, ಸರಿಯಾಗಿ ನೆಟ್ ಇಲ್ದಿರೋ ಕಾರಣ. ಸೊ ನೆಟ್ ಕಾರಣ, ನೆಟ್ ಸರಿಗಿಲ್ದಿರೋದ್ರಿಂದ ಸ್ವಾಮಿನ ತೋರ್ಸಕ್ಕೆ ಆಗ್ತಿಲ್ಲ, ಅಲ್ಲಿ ಸರಿಗೆ ನೆಟ್ವರ್ಕ್ ಇಲ್ಲ. ಸೊ ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಕ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ ಸ್ವಾಮಿ ಪೂಜೆ ರಾಘವೇಂದ್ರ ಸತ್ಯಧರ್ಮ ರಜ ಭಜಾಂ ಕಲ್ಪವೃಕ್ಷ ಮಮತಾಂ ಕಾಮಧೇನುವೆ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಕೃಪೆ ನಮ್ಮೆಲ್ಲರ ಮೇಲೆ ಸದಾ ಇರಲಿ. ನಮ್ಮ ಚಾನಲ್ಗೆ ನಾನು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗಿರುತ್ತೆ ಶೇರ್ ಮಾಡಿ. Thank you for watching.
Story.